ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿ ನಡೆಸ್ತಾ ಇದೆ. ಕಾಂಗ್ರೆಸ್ನಿಂದ 10 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಫೈನಲ್ ಆದಂತೆ ಕಾಣಿಸ್ತಾ ಇದೆ. ರಾತ್ರಿ ನಡೆದಿರುವಂಥ AICC ಚುನಾವಣಾ ಸಮಿತಿ ಸಭೆಯಲ್ಲಿ 10 ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಹುರಿಯಾಳುಗಳು ಯಾರು ಅನ್ನೋದು ಫೈನಲ್ ಆಗಿದೆ. ರಾತ್ರಿ AICC ಸಭೆ ಮಾಹಿತಿ ನಮಗೆ ಸಿಗ್ತಾ ಇದೆ. ಸಿಎಂ ಜೊತೆ ಚರ್ಚೆ ಮಾಡಿ ಹೆಸರುಗಳನ್ನು ಘೋಷಣೆ ಮಾಡುತ್ತೆ ಹೈಕಮಾಂಡ್. ಉಳಿದ ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಇನ್ನೂ ಕೂಡ ಚರ್ಚಾ ಹಂತದಲ್ಲಿದೆ, ಅಭ್ಯರ್ಥಿಗಳನ್ನು ಫೈನಲ್ ಮಾಡಿಲ್ಲ. ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಸಭೆ ಮಾಡಿ ಫೈನಲ್ ಮಾಡಲಿಕ್ಕೆ ಸಮ್ಮತಿಯನ್ನ ಸೂಚಿಸಲಾಗಿದೆ. ಒಂದೆರಡು ದಿನಗಳಲ್ಲಿ ಮೊದಲ ಪಟ್ಟಿ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಪಕ್ಕಾ ಮಾಹಿತಿ, AICCಯ ಇನ್ಸೈಡ್ ಮಾಹಿತಿ ನಮಗೆ ಸಿಗ್ತಾ ಇದೆ. ಯಾರು 10 ಸಂಭಾವ್ಯ ಅಭ್ಯರ್ಥಿಗಳು, 10 ಅಭ್ಯರ್ಥಿಗಳ ಆಯ್ಕೆಯ ಹಿಂದೆ ಯಾವೆಲ್ಲ ಮಾನದಂಡಗಳಿದ್ದಾವೆ, 10 ಅಭ್ಯರ್ಥಿಗಳನ್ನ ಯಾವ ಕ್ಷಣದಲ್ಲಿ ಘೋಷಣೆ ಮಾಡ್ತಾರೆ, ಹೀಗೆ 10 ಕ್ಷೇತ್ರಗಳ ಅಭ್ಯರ್ಥಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ TV5ಗೆ ಲಭ್ಯವಾಗಿದೆ. ಹೈಕಮಾಂಡ್ ಅಂತಿಮಗೊಳಿಸಿರುವಂತಹ ಆ 10 ಹೆಸರುಗಳನ್ನು ನಿಮ್ಮ ಮುಂದೆ ನಾವು ಬಿಡ್ತಾ ಇದ್ದೀವಿ. ಬಿಜೆಪಿಯು ಕೂಡ ತನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಲ್ಲಿ, ಅಂತಿಮಗೊಳಿಸುವಲ್ಲಿ ಬಹಳ ದೊಡ್ಡ ಮಟ್ಟದ ಕಸರತ್ತನ್ನ ಬಿಜೆಪಿ ನಡೆಸ್ತಾ ಇದೆ. ಇದರ ಮಧ್ಯೆ ಕಾಂಗ್ರೆಸ್ ಕೂಡ ಹಿಂದೆ ಬಿದ್ದಿಲ್ಲ. ಕಾಂಗ್ರೆಸ್ ಕೂಡ ಕರ್ನಾಟಕದ ಮಟ್ಟಿಗೆ ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಚರ್ಚೆ, ಲೆಕ್ಕಾಚಾರಗಳು, ಸ್ಟ್ರಾಟಜಿಗಳು ಎಲ್ಲವೂ ಕೂಡ ಎಲ್ಲದರ ಆಧಾರದ ಮೇಲೆ ಈಗ ಅಭ್ಯರ್ಥಿಗಳನ್ನು, ಅದರಲ್ಲೂ ಕೂಡ ಸಿಂಗಲ್ ನೇಮ್, ಒಂದೇ ಹೆಸರನ್ನ ಈ ಕ್ಷೇತ್ರಗಳಿಗೆ ಮೆನ್ಷನ್ ಮಾಡಲಾಗಿದೆ. ಅದೆಷ್ಟೇ ಆಕಾಂಕ್ಷಿತರಿದ್ದರೂ ಕೂಡ, ಪೈಪೋಟಿ ಇದ್ದರೂ ಕೂಡ ಅಳೆದು ತೂಗಿ ಗೆಲ್ಲುವ ಕುದುರೆಗಳಿಗೆ ಅಥವಾ ಗೆಲ್ಲುವ ಅಭ್ಯರ್ಥಿಗಳಿಗೆ ಮಣೆ ಹಾಕಲಾಗಿದೆ. ಇಲ್ಲಿ ಮೊದಲು ವರ್ಗೀಕರಣ ಮಾಡಿಕೊಂಡ ಮೊದಲ ಪಟ್ಟಿ ಹೇಗಿರುತ್ತೆ ಅಂದರೆ, ಮೊದಲ ಪಟ್ಟಿ ಶೋರ್ ಶಾಟ್, ಇವರು ನಿಂತರೆ ಖಂಡಿತ ಗೆಲ್ತಾರೆ ಎನ್ನುವ ಆ ಎಲ್ಲ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡೇ ಮೊದಲ ಪಟ್ಟಿಯನ್ನು ಅನೌನ್ಸ್ ಮಾಡುವ ನಿಟ್ಟಿನಲ್ಲಿ ಕಾಂಗ್ರೆಸ್ ತಯಾರಿಯನ್ನ ಮಾಡ್ತಾ ಇದೆ. ಆಲ್ಮೋಸ್ಟ್ ಇವತ್ತು ನಾಳೆ ಅಭ್ಯರ್ಥಿಗಳ ಹೆಸರು ಪ್ರಕಟ ಆಗತ್ತೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, 10 ಸಂಭಾವ್ಯ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಹಾಗಾದ್ರೆ ಯಾವ ಮಾನದಂಡ, ಹೇಗೆ 10 ಅಭ್ಯರ್ಥಿಗಳ ಆಯ್ಕೆಯ ಹಿನ್ನೆಲೆ ಲೆಕ್ಕಾಚಾರಗಳಿದ್ದಾವೆ, ಉಳಿದಂತ ಅಭ್ಯರ್ಥಿಗಳನ್ನ ಯಾವಾಗ ಪ್ರಕಟ ಮಾಡ್ತಾರೆ? ಬಿಜೆಪಿ ಮೊದಲ ಹಂತದಲ್ಲಿ ಅಭ್ಯರ್ಥಿಗಳನ್ನ ಪ್ರಕಟ ಮಾಡಿದ್ರೂ ಕೂಡ ಕರ್ನಾಟಕದ ಮಟ್ಟಿಗೆ ಯಾವುದೇ ರೀತಿಯ ಅನೌನ್ಸ್ಮೆಂಟ್ಗಳಾಗಿಲ್ಲ. ಒಂದು ವೇಳೆ ಬಿಜೆಪಿಗೆ ಮೊದಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಮೊದಲ ಪಟ್ಟಿ ರಿಲೀಸ್ ಆಗುತ್ತೆ ಅಂತ ಅನ್ಸುತ್ತಾ?
ದಶರಥ್, ಈಗಾಗಲೇ ಲೋಕಸಭಾ ಚುನಾವಣೆಗೆ ಬಿಜೆಪಿ ಪಕ್ಷ 195 ಅಭ್ಯರ್ಥಿಗಳನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಬಿಡುಗಡೆ ಮಾಡಿದೆ. ಆದರೆ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಇನ್ನೂ ಯಾವುದೇ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿಲ್ಲ. ಕಾಂಗ್ರೆಸ್ ಈಗ ಬಿಜೆಪಿಗಿನ ಮುನ್ನವೇ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ನಿನ್ನೆಯಿಂದಲೂ ಕೂಡ ದೆಹಲಿಯಲ್ಲಿ AICC ಚುನಾವಣಾ ಸಮಿತಿ ಸಭೆ ನಡೀತಾ ಇದೆ, ಸ್ಕ್ರೀನಿಂಗ್ ಕಮಿಟಿ ಸಭೆಗಳು ಕೂಡ ನಡೀತಾ ಇದೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಏನು ರಾಜ್ಯದಿಂದ ಕಳಿಸ್ಕೊಡ್ಲಾಗಿತ್ತು ಪಟ್ಟಿ, ಆ ಪಟ್ಟಿಯನ್ನ ಮತ್ತೊಮ್ಮೆ ಸ್ಕ್ರೂಟಿನಿ ಮಾಡುವಂತ ಒಂದು ಚರ್ಚೆಗಳು ಕೂಡ ನಿನ್ನೆಯಿಂದ ನಡೀತಾ ಇದೆ. ನಿನ್ನೆ ಬಹುತೇಕವಾಗಿ 10 ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಅನ್ನ ಈಗಾಗಲೇ ಫೈನಲ್ ಮಾಡಲಾಗಿದೆ ಅನ್ನುವಂಥ ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಯಾಕೆ ಇಲ್ಲಿಂದ 15 ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಸಿಂಗಲ್ ನೇಮ್ಗಳನ್ನ ಶಿಫಾರಸು ಮಾಡಲಾಗಿತ್ತು. ಅದರಲ್ಲಿ ಈಗ 10 ಚೂಸ್ ಮಾಡಲಾಗಿದೆ. 6 ಕ್ಷೇತ್ರಗಳಲ್ಲಿ ಸಚಿವರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಚರ್ಚೆಗಳು ಕೂಡ ಇತ್ತು. ನಿನ್ನೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇದರ ಬಗ್ಗೆ ಪ್ರಸ್ತಾಪ ಆಯಿತು. dk shivakumar ಅವರೇ ಸಚಿವರನ್ನ ಕಣಕ್ಕಿಳಿಸಿದ್ರೆ ನಾವು 20 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಅನ್ನುವಂಥ ತಮ್ಮ ಅಭಿಪ್ರಾಯವನ್ನು ಕೂಡ ಖರ್ಗೆ ಮತ್ತೆ ಸೋನಿಯಾ ಗಾಂಧಿ ಅವರ ಮುಂದೆ ಮಂಡಿಸಿದ್ದಾರೆ. ಸೊ ಹಾಗಾಗಿ ಈಗ 10 ಕ್ಷೇತ್ರಗಳು ಏನು ಸಿಂಗಲ್ ಹೆಸರುಗಳನ್ನ ಕಳಿಸಲಾಗಿತ್ತು, ಅದರಲ್ಲಿ 9 ಲೋಕಸಭಾ ಕ್ಷೇತ್ರಗಳಿಗೆ ಹೆಸರನ್ನ ಈಗ ಫೈನಲ್ ಮಾಡಲಾಗಿದೆ. ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸಿ ಮಹದೇವಪ್ಪ ಅವರನ್ನ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಳಿಸಬೇಕು ಅನ್ನುವಂಥ ಚರ್ಚೆಗಳಿತ್ತು. dk shivakumar ಪ್ರಬಲವಾಗಿ ಹೈಕಮಾಂಡ್ ನಾಯಕರ ಮುಂದೆ ಕೂಡ ವಾದವನ್ನ ಇಟ್ಟಿದ್ರು. ಯಾಕೆಂದ್ರೆ ಆ ಕ್ಷೇತ್ರಗಳಲ್ಲಿ ಅವರನ್ನ ನಿಲ್ಲಿಸಿದ್ದೇ ಆದ್ರೆ ಸುಲಭವಾಗಿ ನಾವು ಗೆಲ್ಲಬಹುದು. ಬೆಂಗಳೂರು ದಕ್ಷಿಣದಲ್ಲಿ ದಿನೇಶ್ ಗುಂಡೂರಾವ್, ಬೆಂಗಳೂರು ಕೇಂದ್ರದಲ್ಲಿ KJ George, ಹಾಗೆ ಬೆಂಗಳೂರು ಉತ್ತರದಲ್ಲಿ ಕೃಷ್ಣ ಬೈರೇಗೌಡರನ್ನ ನಿಲ್ಲಿಸುವಂಥದ್ದು, ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ನಿಲ್ಲಿಸಬೇಕು, ಬಳ್ಳಾರಿಯಲ್ಲಿ ನಾಗೇಂದ್ರ ಅವರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಚರ್ಚೆಗಳು ನಡೆದಿತ್ತು. ಮುಖ್ಯಮಂತ್ರಿಗಳು ಹಾಗೆ DCM ಕೂಡ ಇದರ ಬಗ್ಗೆ ಫೈನಲ್ ಮಾಡಿದ್ರು. ಯಾಕೆಂದ್ರೆ dk shivakumar ಪ್ರಬಲವಾಗಿ ವಾದವನ್ನ ಮಾಡ್ತಾ ಇದ್ರು. ಸಚಿವರು ಹಿಂದೇಟನ್ನು ಹಾಕ್ತಾ ಇದ್ರು, ನಾವು ನಿಲ್ಲೋದಿಲ್ಲ, ನಾವು ಸ್ಪರ್ಧೆ ಇಲ್ಲ ಅಂತೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟರು. ಸಚಿವರನ್ನ ಕಣಕ್ಕಿಳಿಸಿದ್ರೆ ಮಾತ್ರ ನಾವು 20 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಸಂದೇಶವನ್ನ ಹೈಕಮಾಂಡ್ಗೆ ರವಾನಿಸಿದ್ರು. ಹಾಗಾಗಿ ಅದರ ಬಗ್ಗೆ ಕೂಡ ಗಂಭೀರವಾಗಿ ಚರ್ಚೆ ಆಗಿದೆ. ಆದರೆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಹದೇವಪ್ಪ ಅವರನ್ನ ಏನು ಕಣಕ್ಕಿಳಿಸಬೇಕಾಗಿತ್ತು, ಆ ಕ್ಷೇತ್ರದಲ್ಲಿ ಈಗ ಅವರ ಮಗ ಸುನಿಲ್ ಬೋಸ್ ಅವರ ಹೆಸರನ್ನ ಫೈನಲ್ ಮಾಡಲಾಗಿದೆ ಅನ್ನುವಂಥ ಒಂದು ಮಾಹಿತಿ ನಮಗೆ ಲಭ್ಯ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ ಅವರಿಗೆ, ಯಾಕೆಂದ್ರೆ ವೀರಪ್ಪ ಮೊಯ್ಲಿ, ಶಿವಶಂಕರ್ ರೆಡ್ಡಿ ಮತ್ತೆ ರಕ್ಷಾರಾಮಯ್ಯ ಅವರ ನಡುವೆ ನೇರವಾದಂಥ ಹಣಾಹಣಿ ಇತ್ತು, ಪೈಪೋಟಿ ಕೂಡ ನಡೆದಿತ್ತು. ಅಲ್ಲಿ ರಕ್ಷಾರಾಮಯ್ಯ ಅವರಿಗೆ ಈಗ ಟಿಕೆಟ್ ಅನ್ನ ಫಿಕ್ಸ್ ಮಾಡಲಾಗಿದೆ ಅನ್ನುವಂಥ ಒಂದು ಮಾಹಿತಿ ಇದೆ. ಹಾಗೆ ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್, ವಿಜಯಪುರದಲ್ಲಿ ರಾಜು ಅಲ್ಗೂರ್ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಈಗ ನಮಗೆ ಸಿಗ್ತಾ ಇದೆ. ದಶರಥ್, ಸುಮಾರು 10 ಕ್ಷೇತ್ರಗಳಲ್ಲಿ ಈಗ ಅಭ್ಯರ್ಥಿಗಳನ್ನ ಫೈನಲ್ ಮಾಡಿರುವಂಥದ್ದು. ಸಿಎಂ ಜೊತೆ ಮತ್ತೊಮ್ಮೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಪಟ್ಟಿಯನ್ನ ಬಹುತೇಕವಾಗಿ ನಾಳೆ ಇಲ್ಲವೇ ನಾಡಿದ್ದು ಬಿಡುಗಡೆ ಮಾಡುವಂಥ ಒಂದು ಸಾಧ್ಯತೆಗಳಿದೆ.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ. ಹಾಗಾದ್ರೆ ಕರ್ನಾಟಕದಿಂದ ಬಹುತೇಕ ಅಂತಿಮವಾಗಿರುವಂಥ ಆ 10 ಹೆಸರುಗಳು ಯಾವ್ಯಾವು? ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಆಯ್ಕೆ ಫೈನಲ್ ಆಗಿದೆ? ತೀವ್ರ ಪೈಪೋಟಿಯ ಮಧ್ಯೆ ಸಿಂಗಲ್ ಹೆಸರು ಯಾರದ್ದಾಗಿದೆ? ಕಾಂಗ್ರೆಸ್ನಿಂದ ಕಣಕ್ಕಿಳಿಯುವಂಥ ಲೋಕಸಮರದ ಹುರಿಯಾಳು ಯಾರು? ಅಖಾಡದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯಾರಿರ್ತಾರೆ? ಈ 10 ಅಭ್ಯರ್ಥಿಗಳಲ್ಲಿ ಅಚ್ಚರಿಯ ಆಯ್ಕೆಗಳೇನಾದರೂ ಸಿಗುತ್ತಾ? ಮಾನದಂಡ ಏನು? ಎಲ್ಲವೂ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ. 10 ಹೆಸರುಗಳನ್ನ ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ ಈಗಾಗಲೇ 2-3 ವರ್ಷಗಳಿಂದ ಅತ್ಯಂತ ಆಕ್ಟಿವ್ ಆಗಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಟಿಕೆಟ್ ಸಿಗುವ ಭರವಸೆಯನ್ನ ಇಟ್ಟುಕೊಂಡು ವರ್ಕ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ರಕ್ಷಾರಾಮಯ್ಯ. ಈ 10 ಹೆಸರುಗಳಲ್ಲಿ ರಕ್ಷಾರಾಮಯ್ಯ ಅವರ ಹೆಸರು ಬಹುತೇಕ ಫೈನಲ್ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಜಯಪುರ ಲೋಕಸಭಾ ಕ್ಷೇತ್ರ, ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರ, ರಾಜು ಅಲಗೂರ ಕೂಡ ಬಹಳ ದೊಡ್ಡ ಆಕಾಂಕ್ಷಿಯಾಗಿದ್ದರು, ಬಹಳ ದೊಡ್ಡ ಪೈಪೋಟಿ ಇತ್ತು. SC ಮೀಸಲು ಕ್ಷೇತ್ರ ವಿಜಯಪುರದಲ್ಲಿ ರಾಜು ಅಲಗೂರ್ಗೆ ಟಿಕೆಟ್ ಸಿಗುವುದು ಬಹುತೇಕ ಫೈನಲ್ ಇಲ್ಲಿ. ಇನ್ನು ಚಾಮರಾಜನಗರ ಕೂಡ, ಅದು ಕೂಡ SC ಮೀಸಲು ಕ್ಷೇತ್ರ ಚಾಮರಾಜನಗರ. ಸುನಿಲ್ ಬೋಸ್, HC Mahadevappa ಅವರ ಪುತ್ರ ಸುನಿಲ್ ಬೋಸ್ ಅವರು ಬಹಳ ದೊಡ್ಡ ಮಟ್ಟದ ಪೈಪೋಟಿಯನ್ನ ಒಡ್ಡಿದ್ರು. ಇದೀಗ ಟಿಕೆಟ್ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿ ಸುನಿಲ್ ಬೋಸ್ ಅವರ ಹೆಸರಿದೆ. ಇನ್ನು ದಾವಣಗೆರೆ ಆಸ್ ಎಕ್ಸ್ಪೆಕ್ಟೆಡ್ ಪ್ರಭಾ ಮಲ್ಲಿಕಾರ್ಜುನ.
SS Mallikarjun ಅವರ ಪತ್ನಿ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಕೂಡ ಟಿಕೆಟ್ ಪಡೀಲಿಕ್ಕೆ ಬಹಳ ದೊಡ್ಡ ಮಟ್ಟದ ಪೈಪೋಟಿ ನಡೆಸಿದ್ರು. ಅದು ಯಶಸ್ವಿ ಸಿಕ್ಕಂತೆ ಕಾಣಿಸ್ತಾ ಇದೆ. ಇನ್ನು ಚಿತ್ರದುರ್ಗ ಕೂಡ ಮೀಸಲು ಕ್ಷೇತ್ರ. ಚಿತ್ರದುರ್ಗ ಎಂ ಚಂದ್ರಪ್ಪ ಅವರು ಟಿಕೆಟ್ ಅನ್ನ ಪಡೆದುಕೊಳ್ಳಬಹುದು, ಅವರಿಗೆ ಬಹುತೇಕ ಫೈನಲ್ ಅಂತ ಹೇಳಿ. ಇನ್ನು ಶಿವಮೊಗ್ಗ ಬಂದ್ರೆ ಅತ್ಯಂತ ಜಿದ್ದಾಜಿದ್ದಿಯ ಕಲರ್ಫುಲ್ ಕ್ಷೇತ್ರ ಅಂತ ಹೇಳಿದ್ರೆ ಶಿವಮೊಗ್ಗ. ಈ ಬಾರಿಯೂ ಕೂಡ ಮುಖ್ಯಮಂತ್ರಿಗಳ ಮಕ್ಕಳ ಮಧ್ಯೆಯೇ, ಅಂದ್ರೆ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳ ಮಧ್ಯೆಯೇ ಫೈಟ್ ನಡೆಯೋದು ನಿಶ್ಚಿತವಾಗಿ ಕಾಣಿಸ್ತಾ ಇದೆ. ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಪುತ್ರ ಬಿಜೆಪಿಯಿಂದ ರಾಘವೇಂದ್ರ ಕಣಕ್ಕಿಳಿದ್ರೆ, ಶಿವಮೊಗ್ಗದಿಂದ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರ ಪುತ್ರಿ ಶಿವರಾಜ್ ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಕಣದಲ್ಲಿರೋದು ಬಹುತೇಕ ಫಿಕ್ಸ್ ಆದಂತೆ ಗೋಚರಿಸ್ತಾ ಇದೆ. ಹೇಳಿ ಕೇಳಿ ಬೆಂಗಳೂರು ಗ್ರಾಮಾಂತರ ಇಡೀ ಹೈ ವೋಲ್ಟೇಜ್ ಕ್ಷೇತ್ರ ಅಂದ್ರೆ ಅದು ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಹಾಲಿ ಸಂಸದರಾಗಿದ್ದಾರೆ. KPCC ಅಧ್ಯಕ್ಷ DCM dk shivakumar ಅವರ ಸಹೋದರ DK Suresh ಹೆಸರು ಇಲ್ಲಿ ಅಂತಿಮವಾದಂತೆ ಕಾಣಿಸ್ತಾ ಇದೆ. ಅಧಿಕೃತ ಘೋಷಣೆಯಷ್ಟೇ ಬಾಕಿ. ಇನ್ನು ತುಮಕೂರು ವಿಚಾರಕ್ಕೆ ಬಂದ್ರೆ ತುಮಕೂರಿನಲ್ಲಿ ಮುದ್ದಹನುಮೇಗೌಡರು ಕಳೆದ ಬಾರಿ ಕಾಂಗ್ರೆಸ್ JDS ಮೈತ್ರಿಯ ಕಾರಣಕ್ಕಾಗಿ HD ದೇವೇಗೌಡರು ತುಮಕೂರಿನಿಂದ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಮುದ್ದಹನುಮೇಗೌಡರು ಪಕ್ಷ ತೊರೆದು ಬಿಜೆಪಿಯ ಅಭ್ಯರ್ಥಿಯಾಗಿದ್ರು, ಬಿಜೆಪಿ ಪಕ್ಷದಲ್ಲಿದ್ದರು. ಇದೀಗ ಮರಳಿ ಗೂಡಿಗೆ ವಾಪಸ್ಸಾಗಿದ್ದಾರೆ ಮುದ್ದಹನುಮೇಗೌಡರು. ಮುದ್ದಹನುಮೇಗೌಡರಿಗೆ ಟಿಕೆಟ್ ಫೈನಲ್ ಎಂಬ ಮಾತಿದೆ. ಇನ್ನು ಚಿಕ್ಕೋಡಿ ಪ್ರಕಾಶ್ ಹುಕ್ಕೇರಿ ಅವರಿಗೆ ಬಹುತೇಕ ಆ ಭಾಗದಲ್ಲಿ ಅತ್ಯಂತ ಪ್ರಬಲ ನಾಯಕರು ಪ್ರಕಾಶ್ ಹುಕ್ಕೇರಿ. ಈ ಬಾರಿಯೂ ಕೂಡ ಅವರಿಗೆ ಪ್ರಕಾಶ್ ಹುಕ್ಕೇರಿ ಅವರಿಗೆ ಟಿಕೆಟ್ ಸಿಗುತ್ತೆ. ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ಇನ್ನು ಬೀದರ್ ರಾಜಶೇಖರ್ ಪಾಟೀಲ್, ಹುಮನಾಬಾದ್ನ ಮಾಜಿ ಶಾಸಕ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಕೂಡ ಈ ಬಾರಿಯ ಚುನಾವಣೆಯಲ್ಲಿ ಕಣಕ್ಕಿಳಿಯುವಂತ ಎಲ್ಲ ಇರಾದೆಯನ್ನ ಹೊಂದಿದ್ರು. ಅವರ ಇರಾದೆ ನಿಜವಾದಂತೆ ಕಾಣಿಸ್ತಾ ಇದೆ. ಅಧಿಕೃತ ಘೋಷಣೆ ಒಂದೇ ಬಾಕಿ ಇದೆ. ರಾಜಶೇಖರ್ ಪಾಟೀಲ್ ಇಲ್ಲಿ ಮತ್ತೊಮ್ಮೆ ಅಥವಾ ಲೋಕಸಭೆ ಚುನಾವಣೆಯಲ್ಲಿ ಅದೃಷ್ಟ ಪರೀಕ್ಷೆಗೆ ಒಳಗಾಗ್ತಾರೆ, ಅದೃಷ್ಟ ಪರೀಕ್ಷೆಯನ್ನ ಮಾಡ್ತಾರೆ ಅಂತ ಕಾಣಿಸುತ್ತೆ. ರಾಜಶೇಖರ್ ಪಾಟೀಲ್ಗೆ ಅವರ ಬೇಡಿಕೆ ಏನಿತ್ತು, ಟಿಕೆಟ್ ಆಗಬೇಕು ಅನ್ನುವ ನಿಟ್ಟಿನಲ್ಲಿ. ನೋಡಿ, ಬೀದರ್ಗೆ ಬಹಳ ದೊಡ್ಡ ಮಟ್ಟದ ಪೈಪೋಟಿ ಇತ್ತು. ಈಶ್ವರ್ ಖಂಡ್ರೆ ಅವರ ಪುತ್ರನನ್ನ ಕಣಕ್ಕಿಳಿಸಬೇಕು ಎನ್ನುವ ಬಹಳ ದೊಡ್ಡ ನಿಟ್ಟಿನಲ್ಲಿ ದೊಡ್ಡ ಪೈಪೋಟಿ ಅಲ್ಲಿ ಕಾಣಿಸಿತ್ತು. ಅದರ ಮಧ್ಯೆಯೂ ಕೂಡ ಎಲ್ಲರನ್ನ ಹಿಂದಕ್ಕೆ ಬಂದಿದ್ದಾರೆ. ಇನ್ನು ತುಮಕೂರಲ್ಲಿ ಮುದ್ದಹನುಮೇಗೌಡರು ಒಂದು ಬಾರಿ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ, ಮತ್ತೆ ಪಕ್ಷವನ್ನು ಸೇರ್ತಾರೆ. ಬಿಟ್ಟು ಹೋಗಿ ಬಂದಂಥವರಿಗೆ ಅವಕಾಶವನ್ನ ಕೊಡಬೇಕಾ, ಮುದ್ದಹನುಮೇಗೌಡರಿಗೆ ಮಣೆ ಹಾಕಬೇಕಾ? ಇದೆಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆಯ ವಿಷಯವಾಗಿದ್ದರೂ ಕೂಡ ಸಿಂಗಲ್ ಹೆಸರು ಮುದ್ದಹನುಮೇಗೌಡರದೇ ಇದೆ ಅಂತ ಸದ್ಯಕ್ಕೆ ಸಿಗುತ್ತಿರುವ ಮಾಹಿತಿ. ಇನ್ನು DK Suresh ಕೂಡ, DK Suresh ಅವರು ಗ್ರಾಮಾಂತರದಿಂದ ಬೇರೆ ಬೇರೆ ಕಡೆ ಶಿಫ್ಟ್ ಆಗ್ತಾರಂತೆ, ಬೆಂಗಳೂರು ಉತ್ತರಕ್ಕೆ ಬರ್ತಾರಂತೆ ಅಥವಾ ಬೇರೆ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ತಾರಂತೆ. ಹೀಗೆ ಅನೇಕ ಲೆಕ್ಕಾಚಾರಗಳ ಮಧ್ಯೆ DK Suresh ಅವರ ಹೆಸರು ಇದೀಗ ಗ್ರಾಮಾಂತರದಿಂದಲೇ ಕಾಣಿಸ್ತಾ ಇದೆ. ಅಫ್ಕೋರ್ಸ್ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್, ಮಧು ಬಂಗಾರಪ್ಪ ಅವರ ಸಹೋದರಿ ಅವರ ಹೆಸರು ಕೂಡ, ಎನ್ ಚಂದ್ರಪ್ಪ ಅವರ ಹೆಸರು ಕೂಡ ಎಕ್ಸ್ಪೆಕ್ಟೆಡ್ ಅಂತ ಕಾಣಿಸುತ್ತೆ. ಚಿತ್ರದುರ್ಗದಲ್ಲಿ ಅನೇಕ ನಾಯಕರು ಬಹುದೊಡ್ಡ ಮಟ್ಟದ ಪೈಪೋಟಿಯನ್ನ ಹೊಂದಿದ್ರು. ವಿಜಯಪುರದಲ್ಲಿ ಕೂಡ ಹೇಳಿ ಕೇಳಿ ಶಿವರಾಜ್ ತಂಗಡಿಗೆ ಅವರ ಸಹೋದರ ವೆಂಕಟೇಶ್ ಅಲ್ಲಿ ಸ್ಪರ್ಧೆ ಮಾಡ್ತಾರೆ, ಅವ್ರಿಗೂ ಕೂಡ ಟಿಕೆಟ್ ಕೇಳಿದ್ದಾರೆ ಕಾಂಗ್ರೆಸ್ ಅಲ್ಲಿ ಅಂತ, ಅದರಲ್ಲಿ ಕೂಡ ಸಫಲವಾಗಿಲ್ಲ. ಸುನಿಲ್ ಬೋಸ್ ಈ ಬಾರಿ ಆದರೂ ಅವಕಾಶ ಸಿಗುತ್ತಾ ಇಲ್ವಾ? ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ HC Mahadevappa ಅವರ ಪುತ್ರ ಸುನಿಲ್ ಬೋಸ್ ವಿಧಾನಸಭೆ ಚುನಾವಣೆಗೆ ನಿಲ್ಲುವಂತ ಬಹಳ ದೊಡ್ಡ ಕಸರತ್ತು ಮಾಡಿದ್ರು ಕೂಡ ಅದು ಫಲ ಕೊಟ್ಟಿರಲಿಲ್ಲ. ಇನ್ನು ರಕ್ಷಾರಾಮಯ್ಯ ವಿಚಾರಕ್ಕೆ, ರಕ್ಷಾರಾಮಯ್ಯ ಹೆಸರು ಮೊದಲಿನಿಂದಲೂ ಕೂಡ ಮುಂಚೂಣಿಯಲ್ಲಿ ಕಾಣಿಸ್ಕೊಂಡಿದೆ, ಈಗಲೂ ಕೂಡ. ಯಾಕಂದ್ರೆ ವೀರಪ್ಪ ಮೊಯ್ಲಿ ಅವರು ಬಹಳ ದೊಡ್ಡ ಮಟ್ಟದ ಪೈಪೋಟಿ, ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರದ ಸಚಿವರು, ಜೊತೆಗೆ ವಕೀಲರು ಆಗಿದ್ದಾರೆ, AICCಲಿ ಬಹಳ ದೊಡ್ಡ ಹುದ್ದೆಯನ್ನು ಹೊಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಣೆ ಹಾಕ್ತಾರಾ ಅಂತ ನೋಡಿದ್ರೆ ಇಲ್ಲ, ರಕ್ಷಾರಾಮಯ್ಯಗೆ ಟಿಕೆಟ್ ಅಂತ ಹೇಳ್ತಾ ಇವೆ ಮೂಲಗಳು. ನ್ಯೂಸ್ ಮುಂದುವರಿಯುತ್ತೆ ವಿರಾಮದ ನಂತರ.